ನೋಡಿ, ಈ ಪೆಟ್ಟಿಗೆನ ಅಪ್ಡೇಟ್ ಹಾಕ್ತಿದ್ದೇನೆ. ಇದನ್ನು ನಾವು ಲಾಸ್ಟ್ ಒಂದು ಪಾಲು ಮಾಡುವುದು ಫಸ್ಟ್ ವೀಡಿಯೋದಲ್ಲಿ ಹಾಕಿದ್ದೆಲ್ಲ, ಅಂದರೆ ರಾಣಿ ಕಣ ಆಗುವಂಥ ಅದು ಅಂದರೆ ಇದು ಜೇನು ಜಾಗ ಮೂರಲ್ಲಿ ಹಾಕಿದಂತ ಕಾಣ್ತದೆ. ಇನ್ನೊಂದು ಬಾಕ್ಸ್ ಓ ಅಲ್ಲಿದೆ ಅಲ್ಲ, ಆ ಮೈರೂರಿನ ಮರ ಹತ್ರ ಉಂಟು, ಕಾಣ್ತದಿಲ್ವ ಅಂತ ಗೊತ್ತಿಲ್ಲ, ಅಲ್ಲಿ ಒಂದಿದೆ. ಈಗ ಈ ಬಾಕ್ಸನ್ನು ನೋಡು, ಅಂದರೆ ರಾಣಿ ಇದಾಗಿದೆ ಅಂತ ಮೊಟ್ಟೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ನೋಡಿ, ಈ ಥರ ಬೇಸ್ ಹಾಕಿ ಕೊಡಬೇಕು, ಇಲ್ಲಾಂದರೆ ಒಟ್ರಾಸಿ ಕಟ್ತವೆ. ಯಾಕೆ ಒಟ್ರಾಸಿ ಕಟ್ಟೋದಂದರೆ ಈಗ ಅವುಗಳನ್ನು ಟೆಂಪರೇಚರ್ ಮೇಂಟೈನ್ ಆಗಬೇಕಂತ ಹತ್ತಿರ ಹತ್ತಿರ ಏರಿಯನ್ನು ಕಟ್ತವೆ. ಹಾಗೆ ನಾವು ಇದನ್ನು ಕೊಟ್ಟರೆ ಸರಿ ಕಟ್ತವೆ. ಇಂಥ ಬಾಕ್ಸಿಗೆಲ್ಲ ಕೊಡಲೇಬೇಕು. ನೋಡಿ, ಇದು ನಾನು ಓನ್ ಮೇಡ್ ಮಾಡಿದ್ದು. ಒಂದು ದಿನ ಕಾಣಿ ಹಾಕಿ ಅಡಿಮಣೆ ಒಡೆದೋಗಿತ್ತು, ಹಲಸಿನಕಾಯಿ ಬಿತ್ತು, ಬ್ರೂಡೊಂದೇ ಉಳಿದಂಥದ್ದು. ಮುಚ್ಚಳ ಕೂಡ ನೋಡಿ ಇದಿಲ್ಲ, ಸೈಡ್ ಕ್ಯಾಪ್ ಇಲ್ಲ ಎಲ್ಲ ಕಡೆ. ಅದಕ್ಕೆ ಇದನ್ನು ಇಟ್ಟು ಇಡುವಾಗ ಅದು ಸರಿ ನಿಲ್ತದೆ. ಹಾಗೆ ಇದನ್ನು ಇಡಲಿಲ್ಲ ಅಂದರೆ ನೊಣ ಎಲ್ಲ ಹೋಗ್ಬೋದು ಅರಚಿ, ಅಂದರೆ ಬಾಕ್ಸ್ ಎಲ್ಲ ಖಾಲಿ ಆಗ್ತಾ ಬಂತು. ಹಾಗೆ ಒಂದು ಏರಿ ಮಿಡ್ಲಲ್ಲಿ ಕೊಟ್ಟಿದೆ ನೋಡಿ, ಕಾಣ್ತದ? ಅದನ್ನು ದೊಡ್ಡ ದೊಡ್ಡ ಮಾಡ್ತವೆ ಈಗ. ಸಣ್ಣ ಏರಿ ಓ ಇಲ್ಲಿತ್ತಲ್ಲ, ಅದು ನಾನು ಮೊನ್ನೆ ತೋರಿಸುವಾಗ ಇಲ್ಲಿತ್ತು, ಇದನ್ನು ಸ್ವಲ್ಪ ಎಕ್ಸಸೈಸ್ ಮಾಡಿದೆ. ಆ್ಯಕ್ಚುಲಿ ಇದನ್ನು ತೆಗಿಬೇಕು. ಯಾಕೆ ಕೊಟ್ಟದಂದರೆ ನನ್ನ ಈಗ ಕಾರ್ಡ್ಬೋರ್ಡ್ ಇಲ್ಲ ಕೊಡಲಿಕ್ಕೆ. ಕಾರ್ಡ್ಬೋರ್ಡ್ ಕೊಟ್ಟು ಇದನ್ನು ತೆಗೆದು ಕೊಡ್ಬೋದು. ಅಂದರೆ ಈ ಮೊಟ್ಟೆಗಳ ತಾಪಮಾನ ಇದು ಮಾಡಲಿಕ್ಕೆ ಈ ಏರಿ ಕಾಪಾಡ್ತದೆ, ಜೇನಿನ ಏರಿ. ಹಾಗೆ ನನ್ನ ಲೆಕ್ಕ ನೊಣಗಳು ಸ್ವಲ್ಪ ಇವೆ, ಇಲ್ಲದ್ರೆ ಇಷ್ಟೆಲ್ಲ ಇರುವುದಿಲ್ಲ ಸಾಮಾನ್ಯವಾಗಿ. ಮುಂದಿನ ಒಂದು ಇದರಲ್ಲಿ ಬೇಸ್ ಕೊಡೋದು ನೋಡುವ. ನೋಡಿ, ಈ ಪೆಟ್ಟಿಗೆಯಲ್ಲಿ ಒಟ್ರಾಸಿ ಕಟ್ಟಿವೆ ನೋಡಿ. ಅದನ್ನು ಮುಂದಿನ ವಿಡಿಯೋದಲ್ಲಿ ನೋಡುವ, ಫ್ರೇಮ್ ಎಲ್ಲ ಸೊಟ್ಟವಾದದ್ದು ಹೇಗೆ ಏನೆಲ್ಲ. ಇದರಲ್ಲಿ ಎಲ್ಲಿ ಕೂಡ ಮೊಟ್ಟೆ ಇಲ್ಲ. ನಾನು ಹೇಳಿದಾಗ ಇದು ಖಾಲಿ ತಾಪಮಾನಕ್ಕಂತ ಕೊಟ್ಟಂಥದ್ದು. ನೋಡಿ, ಸರಿ ನಿಲ್ಲುದು ಕೂಡ ಇಲ್ಲ ಇದು. ಅಂದರೆ ಆ ಕೆಳಗೆ ಒಂದು ಏರಿ ಉಂಟಲ್ಲ, ಅದಕ್ಕೆ ಅದು ಬೇಗ ಪಾಲು ಮಾಡಲಿಲ್ಲ ಅಂದರೆ ಹಾಗೆ ಆಗುತ್ತೆ, ಸಿಕ್ಕಿ ಸಿಕ್ಕಿದಲ್ಲಿ ಏರಿ ಕಟ್ಟುವುದು ಈ ಥರ ಎಲ್ಲ ಆಗ್ತದೆ. ಅಂದರೆ ನಾನು ಇದನ್ನೇ ಯಾಕೆ ಈ ಸಣ್ಣ ಏರಿಯನ್ನು ಮಿಡ್ಲಲ್ಲಿ ಕೊಟ್ಟದಂದರೆ, ಆ್ಯಕ್ಚುಲಿ ಇಲ್ಲಿ ಒಂದು ಸಣ್ಣ ಏರಿ ನೋಡಿ, ವೈಡ್ ಒಂದು ಏರಿ ಕಾಣ್ತದಲ್ಲ, ಒಂದು ಬಿಳಿ ಸರ್ಫೇಸ್, ಅಲ್ಲಿ ಏರಿ ಕಟ್ತಾ ಇತ್ತು. ಹಾಗೆ ಒಂದು ಇದನ್ನು ಕೊಟ್ಟರೆ ಏನಾದರೂ ದೊಡ್ಡ ಮಾಡಲಿ ಅಂತ ಕೊಟ್ಟದ್ದು. ಹಾಗೆ ನೋಡಿ, ಈಗ ಸಾಮಾನ್ಯ ಸೀಲ್ಡ್ ಆಗ್ತಾ ಬರ್ತಿದೆ ಇಲ್ಲಿ. ಖಾಲಿ 4 ದಿನ, ನಾಲ್ಕಲ್ಲ ಐದು ದಿನ ಆಯಿತು, ಇವತ್ತಿಗೆ 5 ದಿನ ಆಯಿತು ನೋಡಿ. ಈ ಥರ larvae ಸ್ಟೇಜಿಗೆ ಬಂದಿದೆ ಈಗ. ಕೆಲವೊಂದೆಲ್ಲ ಕಡ್ಡಿ ಮುಟ್ಟಿಯಲ್ಲೇ ಇದೆ, ತುಂಬ ಡಿಸ್ಟರ್ಬ್ ಆದಾಗ ಕಚ್ತವೆ ಇವು. ಈ ಥರ ನೋಡಿ, ರಾಣಿ ಎಲ್ಲಾದರೂ ಕಂಡ್ರೆ ಕಮೆಂಟಲ್ಲಿ ತಿಳಿಸಿ, ನಾನು ತೋರಿಸ್ಲಿಕ್ಕೆ ಹೋಗ್ತಿಲ್ಲ ಈಗ.
ನೋಡಿ ಹೇಗೆ ಇದೆ ಅಂತ ನೋಡಿ. ಕ್ಯಾಮರಾದಲ್ಲಿ ಕ್ವೀನ್ ಕಾಣ್ಬೋದು, ನನಗೆ ಕಾಣುವುದಿಲ್ಲ ಸರಿಯಾಗಿ. ಒಂದು ಚುಚ್ಚಿತು ನೋಡಿ, ಈ ಥರ ಚುಚ್ಚುವಂಥದ್ದು. ಚುಚ್ಚಿದಂತ ಬಿಸಾಕಿ ಹೋಗಲಿಕ್ಕೆಲ್ಲ ಇಲ್ಲ, ಸ್ವಲ್ಪ ನಾವು ತಿಂದುಕೊಳ್ಬೇಕು ಹಾಗೆ. ಇದು ಮತ್ತೆ ಇನ್ನೂ ಕೂಡ ನೋಡುವ ಹಂತ ಹಂತವಾಗಿ. ನಿಧಾನಕ್ಕೆ ಇಡ್ತೇನೆ, ಚುಚ್ಚುತ್ತಾ ಉಂಟು. ನೋಡಿ ಚುಚ್ಚಿತು ಒಂದೆರಡು. ಸರಿ, ಆ ಮುಳ್ಳನ್ನು ತೆಗೆದುಕೊಳ್ತೇನೆ.